ಆದರೆ ಕೃಷಿಕರನ್ನು ನೀವು ಎತ್ತುವಂಥ ಕೆಲಸವನ್ನು ನೀವು ಮಾಡಬೇಕು. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಗೆಲ್ರಿಗೂ ಬೆಂಬಲಿಸಿ ಅಂತ ಹೇಳ್ತಾ,
ಇದರ ಬುಡಕ್ಕೆ ಇದರಲ್ಲಿ ಇನ್ನ ಬುಡದ ತೇವಾಂಶವನ್ನು ಇರ್ತದೆ ಹಾಗೆ.
ಈ ವರ್ಷದಲ್ಲಿ ತುಂಬ ಜನರು ಅಡಿಕೆಯನ್ನು ಹಾಕಿದಿರಿ. ಕೇವಲ ಒಂದು ಬೆಳೆಗೆ ಸೀಮಿತ ಆಗಬಾರ್ದು ಕೃಷಿಯಲ್ಲಿ.
ಅದು ಈಟು ತಿಂತದೆ ಹೌದು, ಈಟು ಕೊಡದೇ ಇದ್ರೆ ಈಟು ತಿಂದ್ಕೊಂಡೇ ಇರ್ತದೆ.
ಹೌದು, ಹಾ ಹಾ ಅಡಿಕೆ ಹಾಕಿದ್ರೆ ಅದರ ಮಧ್ಯದಲ್ಲಿ ಅರಶಿನವನ್ನು ಹಾಕ್ತಾರೆ, ತೊಗರಿಯನ್ನು ಹಾಕ್ತಾರೆ, ಬಾಳೆಯನ್ನು ಹಾಕ್ತಾರೆ, ಗೆಣಸು ಹಾಕ್ತಾರೆ, ಸುವರ್ಣಗೆಡ್ಡೆ ಹಾಕ್ತಾರೆ.
ಅದನ್ನು ವಾಪಸ್ ಕಡ್ದು ಹಾಕ್ಬೇಕು ಬುಡಕ್ಕೆ. ಹತ್ತು ಕೆ ಜಿ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಅಷ್ಟು ಬರ್ತದೆ ಆ ಗೊನೆ.
ಹಾ
ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಸಿಕ್ಕಿದ್ರು ನಿಮಗೆ ಆರುನೂರು ರೂಪಾಯಿ ಆಯ್ತು.
ಹಾ ಒಂದು ಆರುನೂರು ರೂಪಾಯಿ ಆಯ್ತು. ಹೌದು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೈತೋಟ ಎಪಿಸೋಡ್ಗಳನ್ನು ನೋಡ್ತಾ ಇದ್ರಿ, ಡೈಲಿಯಾಗಿ ಬರ್ತದೆ. ತುಂಬ ರೆಸ್ಪಾನ್ಸ್ ಮಾಡ್ತಿದ್ರಿ, ತುಂಬ ಸಪೋರ್ಟ್ ಮಾಡ್ತಿದ್ರಿ. ಕೆಲವೊಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀರಿ, ಅದಕ್ಕೆ ನಾವು ಅದರಲ್ಲಿ ಉತ್ತರ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಮೊನ್ನೆ ಬೇರೆ ಬೇರೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೇನೆ. ಇವತ್ತು ನಾನು ಅಡಿಕೆ ತೋಟದ ಮಧ್ಯದಲ್ಲಿ ಯಾವ್ಯಾವ ಬೆಳೆಯನ್ನು ಬೆಳೆಯಬಹುದು ಅನ್ನೋಂಥ ಒಂದು ಸರಣಿ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಮೊನ್ನೆ ಕುಂಬಳದ ಬಗ್ಗೆ ತೋರಿಸಿದೆ, ಸೋರೆಕಾಯಿ ಬಗ್ಗೆ ತೋರಿಸಿದೆ, ಇವತ್ತು ಬಾಳೆಕಾಯಿ ಬಗ್ಗೆ ತೋರಿಸ್ತೇನೆ. ಅಡಿಕೆ ಹಾಕಿ ಒಂದು ಎರಡು ಮೂರು ವರ್ಷಗಳ ಕಾಲ ಅದರ ಮಧ್ಯದಲ್ಲಿ ಬಾಳೆಯ ಕೃಷಿಯನ್ನು ತುಂಬ ಚೆನ್ನಾಗಿ ಮಾಡಬಹುದು. ನಾನು ಬಾಲಣ್ಣವರ ತೋಟದಲ್ಲಿದ್ದೇನೆ. ನೋಡಿ, ಇಲ್ಲಿ ನೀವು ಕಾಣ್ತಿರ್ಬೋದು, ಇದು ನೇಂದ್ರ ಗಿಡ. ಇದು ಇದರಲ್ಲಿ ಗೊನೆಯಾಗಿ ಕಟ್ಟಿಂಗ್ ಆಗಿ ಆಗಿದೆ. ನೋಡಿ, ಇಲ್ಲಿ ಕಾಣ್ತಿದೆ ನಿಮಗೆ ಚಂದ್ರಬಾರೆ. ಈ ಎರಡು ವೆರೈಟಿಯ ಬಾಳೆಯನ್ನು ಇವರ ತೋಟದಲ್ಲಿ ಪೂರ್ತಿಯಾಗಿ ಹಾಕಿದ್ರು. ಈಗ ಅದರದ್ದು ಎಲ್ಲ ಕಟ್ಟಿಂಗ್ ಆಗ್ತಾ ಇದೆ. ಮುಂದಿನ ಸಲಕ್ಕೆ ಇನ್ನೊಂದು ಸಲ ಹಾಕ್ಲಿಕ್ಕೆ ಸಿದ್ಧತೆಯನ್ನು ಮಾಡ್ತಿದ್ದಾರೆ. ಯಾವ್ಯಾವ ರೀತಿಯ ಬಾಳೆ ಯಾವ್ಯಾವ ಕೃಷಿ ಮಾಡಿದ್ರು, ಅದರಲ್ಲಿ ಏನು ಲಾಭ, ಅದರಿಂದ ಬೇರೆ ಏನು ಬೆನಿಫಿಟ್ಸ್ಗಳಿದೆ ಅನ್ನೋದೊಂದು ಬಾಲನ ನಂತರನೇ ನಾವು ತಿಳಿಯುವಂತ ಒಂದು ಪ್ರಯತ್ನವನ್ನು ಮಾಡುವ. ಬಾಲ, ನಮಸ್ತೆ.
ನಮಸ್ತೆ.
ಎಷ್ಟು ನೇಂದ್ರ ಈ ಸಲ ಹಾಕಿದಿರಿ?
ಈ ಸಲ ಒಂದು ಇನ್ನೂರು ನೇಂದ್ರ ಹಾಕಿದ್ದೆ, ಈಗೆಲ್ಲ ಆಲ್ಮೋಸ್ಟ್ ಕಟಾವಾಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಉಂಟು ಇಲ್ಲಿ.
ಹಾ ಹಾ ಈ ಸಲ ಪುನಃ ಹಾಕ್ಲಿಕ್ಕಿದೆಯಾ?
ಈ ಸಲ ಹಾಕಬೇಕು.
ಹಾ, ಓಲೆಲ್ಲ ಹಾಕಿದಿರಲ್ಲ.
ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೇನೆ, ಇನ್ನು ಅಡಿಕೆ ತೋಟದಲ್ಲಿ ಕ್ಲೀನ್ ಮಾಡಿದ ಮೇಲೆ ಸ್ವಲ್ಪ ಹಾಕಬೇಕು.
ಹಾ ಹಾ ಇನ್ನೀಗ ಕ್ಲೀನ್ ಮಾಡ್ತೀರಿ.
ಹೌದು,
ಕಳೆದ ಬಾರಿ ಇದಕ್ಕೆ ತೊಗರಿ ಹಾಕಿದ್ರಲ್ಲ, ಈ ಸಲ ಹಾಕ್ಲಿಕ್ಕಿದೆಯಾ?
ಈ ಸಲ ಬೇಡ, ಇನ್ನು ಅಗತ್ಯ ಇಲ್ಲ ತೊಗರಿದ್ದು.
ಹಾ ಹಾ ಹಾ
ಈಗ ಸ್ವಲ್ಪ ಗಿಡ ದೊಡ್ಡದಾಗಿದೆ, ನೆರಳಿನ ಅವಶ್ಯಕತೆ ಇಲ್ಲ ಇನ್ನು.
ಹಾ ನೆರಳಿನ ಅವಶ್ಯಕತೆ ಇಲ್ಲ, ನೀರು ಚೆನ್ನಾಗಿ ಸಿಕ್ಕಿದ್ರೆ ಸಾಕು.
ಇಲ್ಲ, ಸಾಕು.
ಈಗ ಈ ನೇಂದ್ರ ಎಲ್ಲ ಹಾಕಿದ್ರಲ್ಲ ಇಲ್ಲಿ, ಇದು ದೊಡ್ಡ ದೊಡ್ಡ ಗೊನೆಗಳೆಲ್ಲ ಇದೆ.
ಹೌದು,
ಇದು ಈಟ್ ಗೊಬ್ಬರವನ್ನು ಎಳಿತದೆ ಅಂತ ಹೇಳ್ತಾರಲ್ಲ ಅಡಿಕೆದು, ಅದರ ಬಗ್ಗೆ ನೀವೇನ್ ಹೇಳ್ತೀರಿ?
ಗೊಬ್ಬರವನ್ನು ಸ್ವಲ್ಪ ಪ್ರಮಾಣದಲ್ಲಿ ಎಳಿಬಹುದು.
ಹಾ
ಆಮೇಲೆ ನೋಡಿ, ಅದೊಂದು ಇಪ್ಪತ್ತು ಕೆ ಜಿ ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಅಷ್ಟು ಬರ್ತದೆ ಆ ಗೊನೆ.
ಹಾ
ಒಂದು ಕೆ ಜಿಗೆ ಮೂವತ್ತು ರೂಪಾಯಿ ಸಿಕ್ಕಿದ್ರು ನಿಮಗೆ ಆರುನೂರು ರೂಪಾಯಿ ಆಯಿತು.
ಹಾ ಒಂದು ಆರುನೂರು ರೂಪಾಯಿ ಆಯ್ತು. ಹೌದು.
ಆರುನೂರು ರೂಪಾಯಿದಲ್ಲಿ ನಿಮಗೆ ಎಷ್ಟು ಗೊಬ್ಬರ ತಂದು ಹಾಕ್ಬೋದು ಒಂದು ಗಿಡಕ್ಕೆ?
ಹಾ, ಎಷ್ಟು ಬೇಕಾ ಗೊಬ್ಬರ ಹಾಕ್ಬೋದು?
ಸಣ್ಣ ಅರ್ಧ ತೋಟಕ್ಕೆ ಗೊಬ್ಬರ ಹಾಕ್ಬೋದು ಹಾಕ್ಬೋದು.
ಹಾ ಗೊಬ್ಬರ ಹಾಕ್ಬೋದು. ಹಾ
ಮತ್ತು ಅದನ್ನು ಗೊನೆ ಕಡ್ದ ಮೇಲೆ ಅದರ ವೇಸ್ಟೇಜ್ ಎಲೆಯಿಂದ ಹಿಡಿದು ದಂಡಿಂದ ಹಿಡಿದು ಒಂದು ಹತ್ತು ಹದಿನೈದು ಗಿಡದ ಅಡಿಕೆ ಬುಡಕ್ಕೆ ಹಾಕ್ಬೋದು.
ಹಾ ಹಾ ಹಾ
ಆವಾಗ ನಿಮಗೆ ಅಲ್ಲೇ ಈಟು ವಾಪಸ್ ಬಂತಲ್ಲ ಗೊಬ್ಬರ, ಅದು ಈಟು ತಿಂತದೆ ಹೌದು, ಈಟು ಕೊಡದೇ ಇದ್ರೆ ಈಟು ತಿಂದ್ಕೊಂಡೇ ಇರ್ತದೆ.
ಅಲ್ವಾ? ಹೌದು.
ಅದನ್ನು ವಾಪಸ್ ಕಡ್ದು ಹಾಕಬೇಕು ಬುಡಕ್ಕೆ, ಆವಾಗ ನಿಮಗೆ ಈಟ ಅಲ್ಲೇ ಜನ್ರೇಟ್ ಆಗ್ತದೆ ಆಗ್ತದೆ.
ಹಾ ಹಾ ಅಲ್ಲೇ ಜನರೇಟ್ ಆಗ್ತದೆ. ಸಾವಯವ ಸಿಸ್ಟಮ್ ಅಂತ ಹೇಳಿದ್ರೆ ಹಾಗೆ ಅದು ಅಲ್ವಾ?
ಹೌದು ಹೌದು, ಹಾಕೋದು ಚೆನ್ನಾಗಾಗ್ತದೆ,
ಕಟ್ಟಿಂಗ್ ಮಾಡೋದು, ಬೆಳೆಸೋದು, ಅಲ್ಲಿಗೆ ಹಾಕೋದು, ಆಗ ಚೆನ್ನಾಗಾಗತ್ತೆ. ಮತ್ತೆ ಸ್ವಲ್ಪ ದೊಡ್ಡ ಬಿಸಿಲಿನ ನೆರಳು ಕೂಡ ನಿಲ್ತದೆ ಅಲ್ವಾ?
ಅವಾಯ್ಡ್ ಮಾಡ್ತದೆ. ಹೌದು,
ನೋಡು, ಅದನ್ನೊಂದು ಕಟ್ ಮಾಡಿ ನೋಡ. ಕಟ್ ಮಾಡ್ಲಿಕ್ಕೆ ಆಯ್ತಾ? ಟೈಮ್ ಆಯ್ತಾ?
ಕಟ್ ಮಾಡಲಿಕ್ಕೆ ಟೈಮ್ ಆಯಿತು, ಬೆಳೆದಿದೆ.
ಇಲ್ಲ,
ಹೌದು, ಇದರ ಬುಡಕ್ಕೆ. ಇದರಲ್ಲಿ ಇನ್ನ ಬುಡದ ತೇವಾಂಶನು ಇರ್ತದೆ ಹಾಗೆ, ಮತ್ತೆ ಅದಕ್ಕೆ ಗೊಬ್ಬರನೂ ಆಗ್ತದೆ.
ಹಾ ಹಾ
ಮತ್ತೆ ಇಲ್ಲಿ ನೆಕ್ಸ್ಟ್ ಕಳೆನು ಬರೋದಿಲ್ಲ ಅಷ್ಟು ಬೇಗ.
ಹಾ ಗೆಡ್ಡೆ ಮಾಡೋದಿಲ್ಲ.
ಗೆಡ್ಡೆ ನಾನು ಮಾರ್ಲಿಕ್ಕೆ ಹೋಗ್ಲಿಲ್ಲ, ಯಾಕೆ ನನಗೇನೆ ಬೇಕಾಗಿದೆ. ಸ್ವಲ್ಪ ಬೆಳೆದಿದೆ.
ಹಾ, ಹಣ್ಣು ಹಣ್ಣಾಗಿದೆ ಅಲ್ಲ, ಏನೋ ತಿಂದಿದೆ ಅಲ್ಲ ಸ್ವಲ್ಪ.
ಹಕ್ಕಿ
ಹಕ್ಕಿಗಳು ಹಕ್ಕಿಗಳು ತಿಂದಿದೆ ಅಲ್ಲ, ಹಣ್ಣಾಗಿದೆ ನೋಡಿ, ಹಕ್ಕಿಗಳು ತಿಂದಿದೆ. ಚಂದ್ರಬಾರ ಎಲ್ಲ ಹೇಗಿದೆ?
ಚಂದ್ರ ಬಾಳೆ ನಾವು ನಮ್ಮ ಮನೆಗೋಸ್ಕರ ಮಾಡಿರೋದು, ಮಾರ್ಲಿಕ್ಕೆ ಅಂತ ಮಾಡಿರೋದಲ್ಲ.
ಹಾ, ಆಗಿದೆ
ಆಗಿದೆ.
ಒಟ್ಟು ಚಂದ್ರಬಾರ ಆಯ್ತು, ನೇಂದ್ರ ಬಾರ ಆಯ್ತು. ಇದ್ಯಾವುದೊಂದು ವಿಶೇಷ ಬಾಳೆ?
ಇದು ಕಸಿ ಬೂದಿ ಅಂತ ಹೇಳ್ತಾರೆ.
ಹಾ
ಬೂದಿ ಈ ನಮ್ಮ ಇಲ್ಲಿ ನಾಟಿಯಲ್ಲಿ ಬೂದಿ ಅಂತ ಇತ್ತು, ಬೂದಿ ಅದೇ ರೀತಿಯಲ್ಲಿ ಬರ್ತದೆ.
ಹಾ,
ಸ್ವಲ್ಪ ಪಚ್ಚೆ ಬಾಳೆ ಟೈಪಲ್ಲಿ ಟೇಸ್ಟ್ ಇದೆ ಇದರದ್ದು.
ಆ ಬೂದಿ ಟೈಪಲ್ಲೇ ಅಲ್ಲ ಟೇಸ್ಟು.
ಇಲ್ಲ,
ನೋಡಿ ಸ್ನೇಹಿತರೆ, ತುಂಬಾ ದಪ್ಪ ಆಗಿರುವಂತ ಬಾಳೆ ನೋಡಿ. ಇದರದ್ದು ಕುರ್ಲೆ ನೋಡಿ, ಕುರ್ಲೆ ಅಂದ್ರೆ ಗಿಡ, ಕಂದು, ಇದು ದಪ್ಪ ಆಗಿದೆ. ಹಾ, ಈ ರೀತಿ ಒಂದು ಮೂರು ವೆರೈಟಿಯ ಬಾಳೆಗಳನ್ನ ಹಾಕಿದೆ. ಈ ವರ್ಷದಲ್ಲಿ ತುಂಬಾ ಜನರು ಅಡಿಕೆಯನ್ನು ಹಾಕಿದಿರಿ. ಕೇವಲ ಒಂದು ಬೆಳೆಗೆ ಸೀಮಿತ ಆಗಬಾರ್ದು ಕೃಷಿಯಲ್ಲಿ. ಅಡಿಕೆಯಿಂದ ಬಂದರೂ ಕೂಡ ದುಡ್ಡೇ, ಬಾಳೆಯಿಂದ ಬಂದರೂ ಕೂಡ ದುಡ್ಡೇ, ತರಕಾರಿಯಿಂದ ಬಂದರೂ ಕೂಡ ದುಡ್ಡೇ. ಅದರ ಅಡಿಕೆಯಿಂದ ಬಂದ ನೂರು ರೂಪಾಯಿಗೆ ವ್ಯಾಲ್ಯೂ ಹೆಚ್ಚು, ಬಾಳೆಗೆ ಸಿಕ್ಕಿದ ನೂರು ರೂಪಾಯಿಗೆ ವ್ಯಾಲ್ಯೂ ಕಡಿಮೆ ಅನ್ನುವಂಥದ್ದೇನಿಲ್ಲ. ಸಾಧಾರಣ ನಾನು ಘಟ್ಟದ ಮೇಲೆಲ್ಲ ಓಡಾಡ್ತಿರ್ತೇನೆ, ಮೈಸೂರು ಭಾಗದಲ್ಲಿ, ಬಯಲುಸೀಮೆ ಭಾಗದಲ್ಲೆಲ್ಲ. ಅಲ್ಲೆಲ್ಲ ಮಿಶ್ರ ಬೆಳೆ ಅಂತ ಮಾಡ್ತಾರೆ. ಕೇವಲ ಒಂದನ್ನು ಡಿಪೆಂಡ್ ಆಗಿರುವುದಿಲ್ಲ. ಅಡಿಕೆ ಹಾಕಿದ್ರೆ ಅದರ ಮಧ್ಯದಲ್ಲಿ ಅರಶಿನವನ್ನು ಹಾಕ್ತಾರೆ, ತೊಗರಿಯನ್ನು ಹಾಕ್ತಾರೆ, ಬಾಳೆಯನ್ನು ಹಾಕ್ತಾರೆ, ಗೆಣಸು ಹಾಕ್ತಾರೆ, ಸುವರ್ಣಗೆಡ್ಡೆ ಹಾಕ್ತಾರೆ. ಈ ರೀತಿ ವೆರೈಟೀಸ್ ವೆರೈಟೀಸ್ಗಳನ್ನು ಹಾಕ್ತಾ ಹೋಗ್ತಾರೆ. ಅದರ ಪರಿಣಾಮದಿಂದಾಗಿ ಯಾವುದಕ್ಕಾದ್ರೂ ಒಂದು ರೇಟ್ ಇರುತ್ತೆ ಮತ್ತು ಭೂಮಿ ಫಲವತ್ತಾಗಿರ್ತದೆ. ಈ ರೀತಿ ಕೃಷಿಯನ್ನು ಮಾಡೋದನ್ನು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಕಲಿಬೇಕು. ನಾವು ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಕೃಷಿಯ ಭೂಮಿಯನ್ನು ಮೈದಾನದಾಗಿ ಮಾಡಿಟ್ಟಿದ್ದೇವೆ, ಲೆವೆಲ್ ಮಾಡಿ ಕ್ಲೀನ್ ಆಗಿರ್ಬೇಕು ಅಂತ ಹೇಳಿ. ಆ ರೀತಿ ಏನಿಲ್ಲ, ಕ್ಲೀನ್ ಆಗಿರ್ಬೇಕು ಅನ್ನುವಂಥದ್ದು ಏನಿಲ್ಲ. ಗಿಡಕ್ಕೆ ಒಂದು ಚೆನ್ನಾಗಿರುವಂತ ಪೌಷ್ಟಿಕಾಂಶ ಸಿಗಬೇಕು, ಅದರೊಟ್ಟಿಗೆ ಪೂರಕವಾಗಿರುವಂತ ಸುತ್ತಮುತ್ತದ ಗಿಡಗಳನ್ನು ನೆಟ್ಟಾಗ ಒಂದು ಗಿಡವೂ ಕೂಡ ಚೆನ್ನಾಗಿ ಬರ್ತದೆ. ನಾಳೆ ಒಂದಿನ ಅಡಿಕೆಗೆ ಒಂದು ರೇಟು ಸ್ವಲ್ಪ ಕಡಿಮೆ ಆದ್ರೂ ಕೂಡ ನಮಗೆ ಸಮಸ್ಯೆ ಇರುವುದಿಲ್ಲ. ಮುಖ್ಯವಾಗಿ ಅಡಿಕೆಗೆ ಒಂದ್ಸಲ ನೆಟ್ಟ ಮೇಲೆ ಮೂರು ವರ್ಷಕ್ಕೆ ಹಿಂಗಾರ ಬಂತು, ನಾಲ್ಕು ವರ್ಷಕ್ಕೆ ಹಿಂಗಾರ ಬಂತು ಅಂತ ಹೇಳಿದ್ರು, ಸರಿಯಾಗಿ ಅದರಲ್ಲಿ ಬೆಳೆ ಬರಬೇಕು ಅಂತ ಹೇಳಿದ್ರೆ ಒಂದು ಏಳು ವರ್ಷ ಬೇಕಾಗ್ತದೆ. ಈ ಏಳು ವರ್ಷ ಅದಕ್ಕೆ ಹಾಕುವಂತ ಗೊಬ್ಬರ ಯಾವ್ದಾದ್ರೂ ಇರ್ಬೋದು, ಕೆಮಿಕಲ್ ನೀವು ಹಾಕೋದಾದ್ರೂ ಇರ್ಬೋದು, ಸಾವಯವ ಹಾಕೋದಾದ್ರೂ ಇರ್ಬೋದು, ಅದಕ್ಕೆ ಒಂದು ಖರ್ಚು ಅಂತ ಬೀಳ್ತದೆ. ನಾವೇನ್ ಮಾಡ್ತೇವೆ, ಅಡಿಕೆಗೆ ಜೆ ಸಿ ಬಿಗೆ ದೊಡ್ಡ ಪ್ರಮಾಣದಲ್ಲಿ ಖರ್ಚುಗಳನ್ನು ಮಾಡ್ತೇವೆ, ಅದರೊಟ್ಟಿಗೆ ಅಡಿಕೆ ಗಿಡ ಖರ್ಚು ಮಾಡ್ತೇವೆ, ನೆಡ್ಲಿಕ್ಕೆ ಖರ್ಚು ಮಾಡ್ತೇವೆ. ಅದಾದ ಮೇಲೆ ಗೊಬ್ಬರಕ್ಕೂ ಹೊರಗಡೆ ಅಂತಂದು ಹಾಕುವಂತ ಸಿಚುವೇಶನ್ ಇದೆ. ಈಗ ಬಾಳಣ್ಣ ಅಂತವ್ರು ನಮ್ಗೆ ಯಾಕೆ ಮಾದರಿ ಅಂತ ಹೇಳಿದ್ರೆ, ಅವ್ರು ಗೊಬ್ಬರಕ್ಕೆ ಇಲ್ಲಿ ಯಾವುದೇ ಖರ್ಚುಗಳನ್ನು ಮಾಡೋದಿಲ್ಲ. ಅವರು ಯಾವ ತರಕಾರಿ ಬೆಳೀತದೆ, ಯಾವುದು ಬಾಳೆ ಬೆಳೀತದೆ, ಇದರಿಂದ ಗೊಬ್ಬರಗಳನ್ನು ಪರ್ಚೇಸ್ ಮಾಡ್ಲಿಕ್ಕೆ ಅಲ್ಲಿಯೇ ಆರ್ಥಿಕತೆಯನ್ನು ಸೃಷ್ಟಿ ಮಾಡ್ತಾರೆ. ಈ ರೀತಿ ಮಾಡಿದಾಗ ಮೂರು ನಾಲ್ಕು ಐದು ವರ್ಷಗಳ ಕಾಲ ನಮ್ಗೆ ಬರ್ಡನ್ ಅಂತ ಆಗುತ್ತೆ. ಇಲ್ಲದಿದ್ರೆ ಏನಾಗುತ್ತೆ, ಏಳು ವರ್ಷ ಆಗುವಾಗ ಅಡಿಕೆ ಆಗ್ತದೆ. ಅಷ್ಟೊತ್ತಿಗಾಗಲೇ ಒಂದೊಂದು ಎಕರೆಗೆ ಐದಾರು ಹತ್ತು ಲಕ್ಷದವರೆಗೆ ಖರ್ಚುಗಳಾಗಿರ್ತದೆ. ಈ ದೃಷ್ಟಿಯಿಂದ ನಾವು ಆಗಿ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ರೈತರು ನಾವು ಇದನ್ನು ಗಂಭೀರವಾಗಿ ತಗೊಂಡು ನಾವು ಯಾರಿಗಾದ್ರೂ ಅದನ್ನು ಮಾಡ್ಲಿಕ್ಕಿದ್ರೆ ಸ್ವಲ್ಪ ಸ್ವಲ್ಪ ಮಾಡಿ, ಹೆಚ್ಚು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಕು ಅಂತಿಲ್ಲ. ಒಂದು ನೂರು ರೂಪಾಯಿ ಹಾಕಿದ್ರೆ ಒಂದು ಮುನ್ನೂರು ರೂಪಾಯಿ ಸಿಗುದು ಹೇಗೆ, ಸಣ್ಣ ಪ್ರಮಾಣದಲ್ಲಿ ಮಾಡೋದು ಹೇಗೆ ಅನ್ನುವಂಥದ್ದು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ. ಇದೆಲ್ಲವನ್ನು ಒಂದ್ಸಲ ಇವ್ರದ್ದು ನೋಡಿದ ತಕ್ಷಣ ಒಂದು ಐದು ಎಕರೆದ ಒಂದೇ ಸಲಕ್ಕೆ ನೇಂದ್ರ ಹಾಕಿ ಬಿಡ್ತೇನೆ, ಏನಾದ್ರು ಫುಲ್ಲು ಸೋರೆಕಾಯಿ ಹಾಕ್ಬಿಡ್ತೇನೆ, ಫುಲ್ಲು ತೊಂಡೆಕಾಯಿ ಹಾಕ್ತೇನೆ, ಆ ರೀತಿ ಅಲ್ಲ. ಸ್ವಲ್ಪ ಸ್ವಲ್ಪ ಮಾಡಿ. ಕೃಷಿ ಅನ್ನೋದು ಅದು ನಾವು ಪ್ರಾಕ್ಟೀಸ್ ಮಾಡುವಂಥದ್ದು. ಈಗ ಕಾನೂನು ಅಂತ ಹೇಳ್ತಾರೆ, ಪ್ರಾಕ್ಟೀಸ್ ಮಾಡೋದು, ಡಾಕ್ಟರ್ ಪ್ರಾಕ್ಟೀಸ್ ಮಾಡೋದು, ಅದೇ ರೀತಿ ಕೃಷಿಯು ಕೂಡ ಪ್ರಾಕ್ಟೀಸ್ ಮಾಡೋದು. ಇದರಲ್ಲಿ ಕಲ್ತ ಬುದ್ಧಿವಂತ ಸರ್ವಜ್ಞ ಯಾವನೂ ಇಲ್ಲ. ಇಲ್ಲಿ ಕಲ್ತು ನಾವು ಚೆನ್ನಾಗಿ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಸಂಪೂರ್ಣ ಸಹಜ ಕೃಷಿ ನಿಮಗೆ ಈ ರೀತಿಯ ವಿಶೇಷತೆಗಳನ್ನು ತೋರಿಸುವಂಥದ್ದು ಪ್ರಯತ್ನವನ್ನು ಮಾಡ್ತದೆ. ನಿಮ್ಮೆಲ್ಲ ರೈತ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಅದರೊಟ್ಟಿಗೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನರು, ನಾನು ಮೊನ್ನೆ ನೋಡ್ತಿದ್ದೇನೆ, ಮೊನ್ನೆ ಒಂದು ವಿಡಿಯೋನ ಎಪ್ಪತ್ತು ಸಾವಿರ ಜನ ನೋಡಿದ್ರು. ಆದ್ರೆ ಅದರಿಂದ ಸಬ್ಸ್ಕ್ರೈಬ್ ಆಗಿರೋ ಒಂದು ಸಾವಿರ ಜನ ಮಾತ್ರ. ಯಾವುದೇ ಸಪೋರ್ಟ್ ಮಾಡ್ತೀರಾ, ಏನೇನಕ್ಕೂ ಆಗ್ತೀರಾ, ಯಾವುದೋ ಫಿಲಮ್ ಇದಕ್ಕೆ, ಯಾವುದೋ ಟೀಸರ್ ರಿಲೀಸ್ ಆಗಿದಾಗ, ಯಾವುದೋ ಬಿಗ್ ಬಾಸ್ ಇದಕ್ಕೆ, ಯಾವುದೋ ಕಾಮಿಡಿಗೆ, ಇನ್ಯಾವುದೋ ರಾಜಕೀಯ ಎಲ್ಲದಕ್ಕೂ ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಆದ್ರೆ ಕೃಷಿಕರನ್ನು ನೀವು ಎತ್ತುವಂತ ಕೆಲಸವನ್ನು ನೀವು ಮಾಡಬೇಕು. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಗೆಲ್ರಿಗೂ ಬೆಂಬಲಿಸಿ ಅಂತ ಹೇಳ್ತಾ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದ.